ಎಲ್ಲರನ್ನೂ ಕರ್ಕೊಂಡು ಹೋಗ್ಲಿಲ್ಲ, ನಾವೇ ಒಂದು ನಾಲ್ಕು ಜನ ಹೋಗಿ ಶಾಸಕರ ಗಮನಕ್ಕೆ ತಂದಿದ್ದೇವೆ. ಶಾಸಕರು ಏನ್ ಹೇಳ್ತಾರೆ ಕೇಳಿ.
ಈಗ ನೋಡ್ರಿ, ಸದ್ಯಕ್ಕೆ ಮೊನ್ನೆ ಎಸ್ ಪಿ ಅವರಿಗೆ, ಡಿ ಸಿ ಅವರಿಗೆ ಮತ್ತು ಲೋಕಾಯುಕ್ತರಿಗೆ ಒಂದು ಮನವಿ ಕೊಟ್ಟಾರೆ ಇವರೆಲ್ಲ ಹೋಗಿ. ಯಾರೋ ಮಾಜಿ ಶಾಸಕರು ಹಾಲಪ್ಪನವರು, ನಿಮ್ಮ ಏರಿಯಾದ ರತ್ನಾಕರ್ ಅವರೆಲ್ಲ ಹೋಗಿ ಅಲ್ಲಿ ಕೊಟ್ಟು ಕೊಟ್ಟು ಸುಮ್ಮನೆ ಅಲ್ಲ, ಜೊತೆಗೆ ಪ್ರೆಸ್ಸಿಗೆ ಕೊಟ್ಟಿದ್ದಾರೆ. ಬಹುಶಃ ಎಲ್ಲ ಟಿ ವಿಯಲ್ಲೆಲ್ಲ ಬಂದಿದೆ, ನೀವು ನೋಡಿದ್ದೀರಿ, ಎಲ್ಲ ಟಿ ವಿಯಲ್ಲೂ ಕೊಟ್ಟಿದ್ದಾರೆ. ಎಲ್ಲ ಭಾರಿ ಭ್ರಷ್ಟಾಚಾರ ನಡೀತದೆ, ಭಾರಿ ದುಡ್ಡು ಇದು ಮಾಡ್ತಾ ಇದ್ದಾರೆ, ಹಾಗೆ ಮಾಡಿದ್ದಾರೆ, ಹೀಗೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ನನಗೆ ಯಾರಾದರೂ ಒಂದು ರೂಪಾಯಿ ಕೊಟ್ಟಿದ್ದು ಯಾರು ಇದ್ರೆ ಕೈ ತೋರಿಸ್ಬಿಡಿ ನಾನು ಹೇಳ್ತೀನಿ. ಈ ಒಂದೂವರೆ ವರ್ಷ ಬಂದಾಯ್ತು, ಯಾರು ಒಂದು ರೂಪಾಯಿ ನನಗೆ ಕೊಟ್ಟಿದ್ದಿದ್ರೆ ಯಾರು ನನಗೆ ತೋರಿಸ್ಬೇಕು.
ಇಲ್ಲ ಅಂತ ಹೇಳ್ರಿ, ಬಾಯ್ ಬಿಟ್ಟು ಮಾತಾಡ್ರಿ.
ಅದೇ ನಾನು ಯಾವತ್ತೂ ಮರಳು ಅಥವಾ ಕಲ್ಲು ಕ್ವಾರೆಯವ್ರ ಹತ್ರ ನಾ ಯಾವತ್ತೂ ನಾನು ಮುಟ್ಟೋದಲ್ಲ, ಮುಟ್ಟೋದೂ ಇಲ್ಲ ನಾವೆಲ್ಲ. ಅಲ್ಲ, ಹಾಗೆ ಇವತ್ತು ಏನಾಗಿದೆ, ನಾನು ನಿಮ್ಗೆ ಏನು ತೊಂದರೆ ಕೊಟ್ಟಿಲ್ಲ. ನಾನು ಒಂದೂವರೆ ವರ್ಷದಿಂದ ನೀವೆಲ್ಲ ಮಾಡ್ಕೊಂಡು ಬಂದಿದ್ದೀರಿ. ಯಾವ್ದಾರ ಏನಾರು ಆಗಿತ್ತಾ?
ಇಲ್ಲ ಸ್ವಾಮಿ, ಏನು ತೊಂದರೆ ಆಗಿರ್ಲಿಲ್ಲ.
ಕೇಸು ನಮಗೂ ಹಾಕ್ತಾರೆ, ಬಿ ಜೆ ಪಿಯವ್ರಿಗೆ ಹಾಕ್ತಾರೆ, ಕಾಂಗ್ರೆಸ್ ಅವ್ರಿಗೂ ಹಾಕ್ಯಾರೆ. ಮೊನ್ನೆ ನಮ್ಮ ಇವ್ರಿಗೆ ಹಾಕಿಲ್ಲನ, ಇವನಿಗೆ ಹಾಕ್ಯಾರೆ. ಇವನು ಯಾರು? ಇವ ನಮ್ಮ ಪಕ್ಷದ ಅಧ್ಯಕ್ಷ ಆಗಿದ್ದಾನೆ, ಅವನಿಗೆ ಕೇಸ್ ಹಾಕಿಲ್ವಾ? ಹಾಂ, ಹದಿನೈದು ದಿವಸ ಎಷ್ಟು ದಿವಸ ಎಷ್ಟು ಕಟ್ಟಿದ್ಯಾ? ಐವತ್ತು ಸಾವಿರ ರೂಪಾಯಿ ಕಟ್ಟಿದ. ಅದನ್ನ ಇಲ್ಲ ಬಿ ಜೆ ಪಿ ಅವ್ರಿಗೆ ಮಾತ್ರ ಕೇಸ್ ಹಾಕ್ತಾರೆ, ನಮ್ಮವ್ರಿಗೆ ಅವ್ರಿಗೆ ಹಾಕಲ್ಲ, ಅವ್ರು ಸೇಫ್ಟಿ ಮಾಡ್ತಾ ಇದ್ದಾರೆ ಅವ್ರ ಕಡೆಯವರಿಗೆ ಈ ಥರ ಅಂತೆಲ್ಲ ಹೇಳಿ ಅವರು ಅಲ್ಲೋಗಿ ಮನವಿ ಕೊಟ್ಟು ಇದು ಮಾಡಿದ್ದಾರೆ. ಇದರಿಂದ ಸಮಸ್ಯೆ ಆಗಿದ್ದರಿಂದ ಅಧಿಕಾರಿಗಳು ಹೆದರ್ತಾರೆ. ಲೋಕಾಯುಕ್ತ ಕೊಟ್ಟಿದ್ದಾರೆ ಒಂದು, ಆಮೇಲೆ ಡಿ ಸಿ ಕೊಟ್ಟಿದ್ದಾರೆ, ಎಸ್ ಪಿ ಕೊಟ್ಟಿದ್ದಾರೆ. ಅಂತ ಅಧಿಕಾರಿಗಳು ಅವರಿಂದ ಆದೇಶ ಬರೋವರೆಗೂ ಇದು ಮಾಡೋದಿಲ್ಲ. ಇವರು ಮಾಡಿ ಈ ಥರ ಮಾಡ್ತಾರೆ ಮತ್ತು ಭ್ರಷ್ಟಾಚಾರ ಮಾಡಿದ್ದಾರೆ, ಒಂದೊಂದು ಲಾರಿಗೆ ಇಷ್ಟಿಷ್ಟು ಕೇಳ್ತಾ ಇದ್ದಾರೆ ಯಾರು ಅಂತ ಹೇಳಿ ಅದೆಲ್ಲ ಹೇಳಿದ್ದಾರೆ.
ಇಲ್ಲ ಅಂತ ಹೇಳ್ರಿ, ಬಾಯ್ ಬಿಟ್ಟು ಮಾತಾಡ್ರಿ ಮಾರಾಯ.
ಅವ್ರು ಹೇಳಿರೋದು ನಾನಲ್ಲ, ಇಷ್ಟೆಲ್ಲ ಹೇಳಿ ಮಾಡಿದ್ದು ಪ್ರಾಬ್ಲಮ್ ಮಾಡಿದ್ದು ಅವರು. ಅವ್ರು ಹೇಳಿದ್ರಿಂದ ಇವತ್ತು ಗಾಡಿ ನಿಂತೋಗಿದೆ. ಇವತ್ತು ಅವರಿಗೆ ಅಧಿಕಾರ ಇಲ್ಲ, ಏನಾದ್ರು ಒಂದು ಕೀಟ್ಲೆ ಮಾಡಬೇಕು ಅಥವಾ ಏನಾದ್ರು ಒಂದು ಸಮಸ್ಯೆ ತಂದು ಹಾಕ್ಬೇಕು ಅನ್ನೋದು ಇತ್ತು ಏನೋ ಅವ್ರಿಗೆ ಮಾಡಿದ್ದಾರೆ. ಯಾಕೆ ಮಾಡ್ಬೇಕಾಯ್ತು? ಏನು ಏನು ಸಮಸ್ಯೆ ಇತ್ತು ಅಲ್ವಾ? ಕೇಸ್ ಎಲ್ಲರ ಈಗ ನವೀನ್ ಅನ್ನವ ತುಂಬ ಕಾಟ ಕೊಡ್ತಿದ್ದ, ಅವನು ಓಡಿಸಿದ್ದೆ ಇಲ್ಲಿಂದ. ಯಾರು ಓಡಿಸಿದ್ದು? ನಾನೇ ಓಡಿಸಿದ್ದೆ ಅಲ್ವಾ? ನಾವು ಮಾಡಬೇಕು. ಈಗ ಅದ್ರ ಬಿಟ್ಟು ಇವ್ರು ಹೋಗಿ ಇಲ್ಲ ಹಿಂಗಾಗಿದೆ, ಅಲ್ಲಿ ಭ್ರಷ್ಟಾಚಾರ ನಡೀತದೆ, ಬಿ ಜೆ ಪಿ ಕಾಂಗ್ರೆಸ್ ಅವ್ರದ್ದು ನಡೀತದೆ ಅಂತ ಹೇಳಿದ್ರೆ ಇದೇನು? ಹೋದ ವರ್ಷ ಏನು ಮಾಡಿದ್ರು ಅವರು? ಅವ್ರ ಕಾಲದಲ್ಲಿ ಐದು ವರ್ಷ ನಮ್ಮ ಕಾಂಗ್ರೆಸ್ಸಿನ ಪ ಎಲ್ಲ ಗಾಡಿಗಳನ್ನು ಟಾರ್ಪಲ್ ಹಾಕಿ ಮುಚ್ಚಿಟ್ಟಿದ್ರು, ಹೌದಾ? ನಡ್ಸಿದ್ರ ಯಾವ ಥರ ಕೋರೆ ಮಾಡಿದ್ರ? ಅದು ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ವಾ? ಮಾಡಿದವಣ್ಣ ಮಾರಾಯ ಅಲ್ವಾ? ಅವ್ರು ಮಾಡಿ ಅವ್ರು ಯೋಚನೆ ಮಾಡ್ಬೇಕಾಯ್ತು, ಅವತ್ತು ಬಿಡ್ಬೇಕಾಯ್ತು ಅವರು. ಹಾಂ, ನಿಮ್ಮಲ್ಲೇ ಇದ್ರಲ್ಲಿ ಇಷ್ಟು ಜನ ಇದ್ರಲ್ಲೇ, ಇದರಲ್ಲಿ ಬಿ ಜೆ ಪಿ ಅವ್ರದ್ದು ಗಾಡಿ ಯಾವ ಗಾಡಿ ನಮ್ಗೇನು ಗೊತ್ತಿರ್ತದ? ಏನು ಗೊತ್ತಿರಲ್ಲ. ಅವ್ರವ್ರು ಇದು ಹಿಡಿತಾರೆ, ಒಂದು ಬಂದಾಗ ಯಾರು ದಾರಿಯಲ್ಲಿ ಸಿಕ್ಕುತ್ತೋ ಅವಾಗ ಒಂದೊಂದು ಗಾಡಿ ಹಿಡಿಯೋದು ಸಹಜ, ಹಿಡಿತಾರೆ, ಒಳ್ಳೆ ಸಹಜ, ಅದು ಬಂದೇ ಬರುತ್ತೆ. ಅದನ್ನು ತಗೊಂಡು ಹೋಗ್ಬಿಟ್ಟು ಎಸ್ ಪಿಗೆ ಇವರಿಗೆಲ್ಲ ಕೊಟ್ಟು ಅಧಿಕಾರ ಉಂಡು ಐದು ವರ್ಷ ಜನರದ ಇದು ಮಾಡ್ಕೊಂಡು ಇದ್ದಂಥವ್ರು ಇವಾಗ ಜನರು ಬೇಡಾಗಿದೆ ಅವರಿಗೆ, ಜನರು ಮರಳು ಹೊಡೆಯೋದು ಬೇಡಾಗಿದೆ. ಇದು ಅದೇ ಸಮಸ್ಯೆ ಆಗಿದೆ, ನಂದೇನಿಲ್ಲ. ನಾನೇನೋ ನಿಲ್ಸಿದ್ರೆ ಏನಾರು ಹೇಳ್ರಿ ನಿಮಗೆ, ಏನೋ ನಿಲ್ಸಿದ್ದೀನಿ ನಂದೇನಿಲ್ಲ, ಇವ್ರು ಮಾಡಿದ ಪಾಪ ಹೋಗಿ ಅಲ್ಲೋಗಿ ಇದು ಮಾಡಿದ್ದಾರೆ.
ಪ್ರಾಬ್ಲಮ್ ಆಗಿಲ್ಲ.
ಇವ್ರಿಗೇನು ಬೇ ಈ ನೀವೆಲ್ಲ ಹೊಡೆಯೋದು ಬೇಕಾಗಿರಲ್ಲ ಏನು ಅವರಿಗೆಲ್ಲ, ಅಲ್ವಾ? ನಿಮ್ಮ ಏನು ನಿಮಗೆ ಅವಕಾಶ ಹಿಂದಿತ್ತು ಅದೇ ಥರ ಯಥಾಸ್ಥಿತಿ ಮಾಡಲಿ ಮಾಡಬೇಕು. ಅದನ್ನು ನೋಡೋಣ ಅದು ಯಾವ ಥರ. ಹೀಗಾಗಿ ಪಾಪ ನನಗೇನಂದ್ರೆ ಪಾಪ ನಿಮ್ಮ ಜೊತೆ ವರ್ಕರ್ಸ್ ಇರ್ತಾರಲ್ಲ ಅವರಿಗೆಲ್ಲ
ಸರ್, ಎಲ್ಲರಿಗೂ ಪ್ರಾಬ್ಲಮ್ ಆಗಿದೆ, ಪ್ರತಿಯೊಬ್ಬರಿಗೂ ಪ್ರಾಬ್ಲಮ್ ಆಗಿದೆ.
ಊಟದ ಸಮಸ್ಯೆ ಆಗುತ್ತೆ, ಅದು ನನಗೆ ಗೊತ್ತಿದೆ. ಅದು ಅದರಿಂದ ಮಾಡಿದ್ದೀವಿ ನೋಡಿ. ಮೊನ್ನೆ ಒಂದು ಮೊನ್ನೆ ಹಿಂದೊಂದು ವಾರದ ಹಿಂದೆಲ್ಲ ಹದಿನೈದು ಹಿಂದೆ ಎಸ್ ಪಿ ಅವ್ರು ಒಂದ್ಸರಿ ನಿಲ್ಸಿದ್ರು. ಮತ್ತೆ ಅದು ಯಾರೋ ಕಂಪ್ಲೇಂಟ್ ಮಾಡಿದ್ರು ಅಂತ ಹೇಳಿ ಅವನಾರ ಗಿರೀಶ್ ಆಚಾರ್ಯ ಅಂತ ಒಬ್ರು ಇದ್ದಾರೆ, ಅವ್ರು ಹೋಗಿ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ. ಆವಾಗ ಮತ್ತೊಂದಿಷ್ಟು ನಿಲ್ಸಿದ್ರು ಅಲ್ಲಿ. ಅದು ನಿಲ್ಸಿದ್ರು ಒಂದು ವಾರ, ವಾರನ ಎಷ್ಟಾಗುತ್ತೆ, ಒಂದು ವಾರ ನಿಲ್ಸಿದ್ರು. ಮತ್ತೆ ಅವಾಗ ಆವಾಗ ಒದ್ದಾಡಿ ಒದ್ದಾಡಿ ಹಾಕಿದ್ರು. ಮತ್ತೆ ಇಲ್ಲಪ್ಪ ನಾನು ಎಸ್ ಪಿ ಅವರಿಗೆಲ್ಲ ಎಲ್ಲ ಮಾತಾಡಿ ಎಲ್ಲರ ಹತ್ರ ಇದು ಮಾಡಿ ಇದೆಲ್ಲ ಸಹಜವಾಗಿರೋದು ತೊಂದರೆಗಳು ಎಲ್ಲ ಹಾಕಿರ್ತೀವಿ ಹಾಕಿರ್ತೀವಿ ಎಲ್ಲ ನಾರ್ಮಲ್ ಆಗಿದೆ. ಈಗ ಮತ್ತೆ ಹೋಗಿ ಈ ಥರ ಹೋಗಿ ಏನು ಪೇಪರಾಗೆಲ್ಲ ದೊಡ್ಡ ಟಿ ವಿಯಲ್ಲೆಲ್ಲ ಏನು ಭಾರಿ ಇದು ಕೊಟ್ಟಿದ್ದಾರೆ, ನಾಲ್ಕೈದು ಜನ ಹೋಗಿ ಕೊಟ್ಟಿದ್ದಾರೆ. ಹಾಂ, ಎಲ್ಲ ಈ ಥರ ಮಾಡಿದ್ದಾರೆ, ಹಂಗೆ ಮಾಡಿದ್ದಾರೆ, ಇಷ್ಟು ಭ್ರಷ್ಟಾಚಾರ ನಡೀತದೆ, ಅಷ್ಟು ಭ್ರಷ್ಟಾಚಾರ, ಯಾವ ಭ್ರಷ್ಟಾಚಾರ ನಡೀತದೆ ಅಂತ ನನಗೇನು ಅರ್ಥ ಆಗಿಲ್ಲಪ್ಪ. ಹಾಂ, ಯಾ ಅವನೇ ಅವನಿಗೆ ಬರ್ತಾ ಇಲ್ವೇನೋ ಗೊತ್ತಿಲ್ಲ, ಅದಕ್ಕೆ ನಿಲ್ಸಿರ್ಬೇಕು ಅವರು. ಅವ್ರಿಗೇನಾರು ಹೋಗಿ ಕೊಡ್ರೆ ಮರೆ ಹೋಗಿ ಒಂಚೂರು ಹೋಗಿ ಹಾಂ ಕೊಡಿ. ಹಾಲಪ್ಪಗೆ ರತ್ನಾಕರ್ಗೆ ಏನಾದ್ರು ಸ್ವಲ್ಪ ಇದ್ರೆ ಸೆಗಣಿ ಗಿಗಣಿ ಇದ್ರೆ ಕೊಡ್ರಿ ಅವರಿಗೆ, ಇವರಿಗೆಲ್ಲ ಅಲ್ವಾ, ಏನಾರು ಕೊಡ್ರಿ.
ನಮ್ಮ ಹತ್ರ ಇದ್ದಲ್ಲ ಕೊಡಕ್ಕೆ, ನಮಗೆ ಯಾರು ಕೊಟ್ರೆ ಸಾಕಾಯ್ತು.
ಯಾಕೆ ಬೇಕಾದ್ರೆ ಕೇಳ್ಕೊಳ್ರಿ ಅವ್ರಿಗೆ ಹೋಗಿ.
ಈಗ ಯಾರು ಕೊಟ್ರೆ ಸಾಕಾಯ್ತು ಈಗ ಹಂಗಾಯ್ತು.
ಇಂಥ ಪರಿಸ್ಥಿತಿ ಮಾಡಿ ಇಟ್ಟಿದ್ದಾರೆ ನೋಡೋ, ಪರಿಶೀಲನೆ ಮಾಡಿ ಎಲ್ಲರೂ ಪಾಪ ಯಾರಿಗೂ ತೊಂದರೆ ಆಗೋ ರೀತಿ ನೋಡ್ಕೊಳ್ಳೋ ಜವಾಬ್ದಾರಿ ನಂದಿದೆ. ಏನು ಹೆದರಬೇಡಿ, ಹೋಗಿ ಆರಾಮ ಹೋಗಿ ಮಾಡಿ ಮಾಡ್ಕೊಳ್ಳಿಕ್ಕೆ ಆಗತ್ತಾ ನಾನು ಪ್ರಯತ್ನ ಮಾಡ್ತೀನಿ. ಹಾಂ, ಅಲ್ಲೇ ರಾಜ್ಯದಲ್ಲೇ ಆಗ್ಬೇಕಂತೆ. ಪೊಲೀಸ್ ಹತ್ರ ಮಾತಾಡ್ತಂದ್ರೆ ಒಂದು ಲೆಟ್ರ್ ಕೊಡಿ ಎಲ್ಲ, ಅದೇನು ಮಾಡ್ಬೇಕಂದ್ರೆ ಲೆಟ್ರ್ ಕೊಡ್ರಿ, ಅದನ್ನ ಮಾಡ್ಕೊಡ್ತೀನಿ, ಸರಿನಾ? ಒಳ್ಳೇದಾಯ್ತು. ನಿಮ್ಮ ಸರ್ಕಲ್ ಅಲ್ಲಿ ಸ್ಟ್ರೈಕ್ ಮಾಡಿದ್ರು ನೆನಪಿದ್ಯಾ ಒಂದ್ಸರಿ? ಅವಾಗ ಹೇಳಿ ಮಾಡ್ತಿದ್ದೆ, ನೆನಪು ನೆನಪಿದೆ ನಿಮಗೆ? ಹಾಂ, ಹಂಗೆ
ಸರ್ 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 ಒಂದು ಶಾಸಕರ ಗಮನಕ್ಕೆ ಹಿಂದೆಲ್ಲ ಒಂದು ವರ್ಷದ ರಾಯಲ್ಟಿ ಕೊಡೋರು ಸರ್, ಏನು ಬರಡು ಜಮೀನಿಗೆ ಒಂದು ವರ್ಷದ ರಾಯಲ್ಟಿ ಕೊಡೋರು. ಈಗ ಅದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ದಯವಿಟ್ಟು ತಮ್ಮ ಗಮನಕ್ಕೆ ತಂದಿದ್ದೇವೆ, ಅದ್ರ ಬಗ್ಗೆ ಒಂಚೂರು ಮಾತಾಡಿದ್ರೆ ಎಲ್ಲರೂ ಲೀಗಲಿ ಆಗಿ ಮಾಡೋಂಥ ಒಂದು ವ್ಯವಸ್ಥೆ ಆಗುತ್ತೆ ಸರ್.
ಹೇಳಿ. ಓಕೆ, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ.
ಅದು ಅದೊಂಚೂರು ಏನಾದ್ರು ಮಾಡಿ ಹೆಜ್ಜೆ ಹಾಕಿ.
ಅದು ಏನಾಗುತ್ತೆ?
ಮಾನ್ಯ ಪತ್ರಿಕಾ ಮಿತ್ರರಲ್ಲಿ ವಿನಂತಿಸ್ಕೊಳ್ತಾ, ಇಲ್ಲಿ ನಾವು ಕೋರೆ ಮತ್ತು ಲಾರಿ ಮಾಲೀಕರು ಮತ್ತು ಲೇಬರ್ಸ್ ಅವರು ಈ ಹಿಂದೆ ಸ್ವಲ್ಪ ಸಮಸ್ಯೆ ಆಗಿತ್ತು ನಮ್ಮ ಕೋರೆ ವಿಚಾರದಲ್ಲಿ. ಅದಕ್ಕೋಸ್ಕರ ಶಾಸ ಶಾಸಕರ ಹತ್ರ ಬಂದಿದ್ವಿ. ಶಾಸಕರು ಸಹ ಸಕಾರಾತ್ಮಕವಾಗಿ ಸ್ಪ ಸ್ಪಂದನೆ ಮಾಡಿದ್ದಾರೆ. ಈಗ ಆಗಿರ್ತಕ್ಕಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಡ್ತೀವಿ ಅಂತೇಳಿ ಅಂದಿದ್ದಾರೆ. ಆ ದಯವಿಟ್ಟು ಎಲ್ಲರೂ ಶಾಸಕರ ಪರವಾಗಿ ನಿಂತು ಈ ಒಂದು ಸಮಸ್ಯೆನ ಬಗೆಹರಿಸಲಿಕ್ಕೆ ಎಲ್ಲರೂ ಬದ್ಧರಾಗಿರ್ತೀವಿ ಅಂತೇಳಿ ಹೇಳ್ತಾ ಇದ್ದೇವೆ. ಮತ್ತು
ಇದು ಜಂಬಿಟ್ಟಿಗೆ ಕ್ವಾರೆ ನಾವು ಮಾಡ್ತಾ ಇರೋದು. ಸಾಮಾನ್ಯ ಎಲ್ಲರಿಗೂ ಗೊತ್ತು, ಒಂದು ವಾರದಿಂದ ನಮ್ಮದು ಪರಿಸ್ಥಿತಿ ಏನಾಗ್ಬಿಟ್ಟಿದೆ, ಕ್ವಾರೆ ನಿಲ್ಲಿಸಿದ್ದಾರೆ. ಈ ಊಹಾಪೋಹಗಳು ಕೆಲವೊಂದು ಕಡೆ ಹರಿದಾಡ್ತಾ ಇದ್ವು. ಏನಪ್ಪ ಅಂದರೆ ಅಧಿಕಾರಿಗಳಿಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟಿಗಾಗಲಿ, ಪೊಲೀಸಿಗಾಗಲಿ, ಮತ್ತು ಇನ್ನು ರಾಜಕಾರಣಿಗಳಿಗೆ ಇವರು ದುಡ್ಡು ಕೊಟ್ಟು ಲಂಚವನ್ನು ಕೊಟ್ಟು ಕೆಲಸ ಮಾಡ್ತಾಯಿದ್ರು ಅಂತ ಹೇಳಿ ಹರಿದಾಡ್ತಾಯಿತ್ತು. ಆ ವಿಷಯವಾಗಿ ನಾವು ಎಮ್ ಎಲ್ ಎ ಸಾಹೇಬ್ರ ಮನೆ ಹತ್ರ ಬಂದು ಮಾತಾಡಿದ್ವಿ ನಾವು. ಆಯಿತು ಸರಿ, ನಿಮ್ಮದೇನು ನಿಮ್ಮದು ಸಮಸ್ಯೆ ಇದೆಯೋ ಅದು ಬಗೆಹರಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ತುಂಬ ಖುಷಿ ಉಂಟು, ನಾವು ಅಂದ್ಕೊತೀವಿ ಆದಷ್ಟು ಬೇಗ ಈ ಸಮಸ್ಯೆ ಬಗೆಹರಿತದೆ ಅಂತ ಹೇಳಿ. Okay, thank you. ಹಾಂ, ಇಲ್ಲ ಇಲ್ಲ, ಆನಿದೆ ಆನಿದೆ.
ಸ್ನೇಹಿತರೆ, ಈ ದಿನ ಮಾನ್ಯ ಶಾಸಕರ ಹತ್ರ ನಮ್ಮ ಆನಂಪುರ ಭಾಗದ ನಾನು ಕೋರೇರು ಅನ್ನೋದಕ್ಕಿಂತನೂ ಪಲ್ಲ ಕೂಲಿಕಾರರು, ಬಹುಶಃ ಇಲ್ಲಿ ಇಲ್ಲಿದ್ದವರು ಎಲ್ಲರನ್ನೂ ನೋಡಿದ್ರೆ ಬಹುಶಃ ಅವರು ಯಾವ ಮಟ್ಟದಲ್ಲಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಕೆಲವರು ಪ್ರತಿಷ್ಠೆಗೋಸ್ಕರ ತಮ್ಮ ಅಸ್ತಿತ್ವವನ್ನು ಎಲ್ಲೋ ಒಂದು ಸ್ವಲ್ಪ ಉಳಿಸ್ಕೋಬೇಕು ಅನ್ನೋ ಕಾರಣದಿಂದ ಬಡವರ ಮೇಲೆ ಗದಾಪ್ರಹಾರ ಮಾಡ್ತಾ ಸು ಇಲ್ಲ ಸಲ್ಲದ ಆರೋಪಗಳನ್ನು ಮೇಲಧಿಕಾರಿಗಳಿಗೆ ತರ್ತಾ ಇವತ್ತು ಜನರ ಬದುಕಿಗೆ ಕೊಳ್ಳಿ ಇಡುವ ಕೆಲಸವನ್ನು ಕೆಲವರು ಮಾಡಿದ್ದಾರೆ. ಇದು ಆಗಬಾರ್ದು. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಬದುಕೋ ಹಕ್ಕಿದೆ. ಈ ಆನಂಪುರ ಭಾಗದಲ್ಲಿ ಅನೇಕ ಕುಟುಂಬಗಳು, ಬಹುಶಃ ಆನಂಪುರ ಇರ್ಬೋದು, ತ್ಯಾಗರ್ತಿ ಇರ್ಬೋದು, ಜಮ್ಮಾನಿ ಇರ್ಬೋದು, ಅಥವಾ ಜಿಗಳ ಮನೆ ಇರ್ಬೋದು, ಸಾಗರ ತಾಲೂಕಿನಲ್ಲಿ ಬಹುಪಾಲು ಜನ ಇವತ್ತೆಲ್ಲ ಏನಿದ್ದಾರೆ ಅನೇಕ ಎಲ್ಲರೂ ಬಹುಶಃ ಇಲ್ಲಿದ್ದವ್ರು ಎಲ್ಲರೂ ಕೂಡ ಡಬಲ್ ಡಿಗ್ರಿ ಮಾಡ್ಕೊಂಡವರು ಭಾಳ ಜನ ಇದ್ದಾರೆ, ಡಿಗ್ರಿ ಹೋಲ್ಡರ್ಸ್ ಇದ್ದಾರೆ. ಪ್ರತಿ ಮನೆಯಲ್ಲೂ ಎರಡೆರಡು ಜನ ಪದವೀಧರರಿದ್ದಾರೆ. ಅವ್ರು ಎಲ್ಲರಿಗೂ ಸರ್ಕಾರ ಉದ್ಯೋಗ ಕೊಡೋಕ್ಕಾಗ್ತದ? ಅಥವಾ ಇಲ್ಲೇನು ಭಾಳ ಕಂಪ್ನಿಗಳು ಯಾವುದಾದ್ರು ಇದಾವ? ಕೂಲಿ ಮಾಡ್ಕೊಂತ ಶ್ರಮದ ವರ್ಕು ಒಂದು ಕಲ್ಲನ್ನು ಎತ್ತಲಿಕ್ಕೆ ಬಹುಶಃ ಒಂದು ಮನೆ ಕಟ್ಟಬೇಕು ಬಡವ ಅಂತ ಹೇಳಿದ್ರೆ ಸರ್ಕಾರದಿಂದ ಕೊಡುವಂಥ ಒಂದು ಆಶ್ರಯ ಯೋಜನೆ ಮನೆ ಇರ್ಬೋದು, ಜನತಾ ಮನೆ ಇರ್ಬೋದು, ಇಂದಿರಾವಾಸ್ ಮನೆ ಇರ್ಬೋದು, ಇವನ್ನೆಲ್ಲ ಕಟ್ಟೋದ್ರೆ ಯಾವ್ದ್ರಿಂದ ಕಟ್ಟಬೇಕು? ಕಟ್ಟಲಿಕ್ಕೆ ಪಾಪ ಇಲ್ಲಿ ಒಂದು ಈ ಇಟ್ಟಿಗೆ ಟೈಪಲ್ಲಿ ಮನೆ ಕಟ್ಟುವಂಥ ಬಳಕೆ ಮನೆ ಬಳಕೆಯ ವಸ್ತುಗಳನ್ನು ಇದಕ್ಕೆ ಸರ್ಕಾರದಲ್ಲಿ ಹಿಂದಿನ ಸರ್ಕಾರ ಮಾಡ್ದೋ ಯಾವ ಮಾಡ್ತೋ ಅದು ಯಾವ ರೀತಿಯ ಸಮಸ್ಯೆಗಳಿದೆಯೋ ಅದು ಬೇರೆ. ಅದನ್ನು ಈ ಮೈನ್ ಆ್ಯಂಡ್ ಜ್ಯುವೆಲರ್ಸಿಗೆ ಇದನ್ನು ಕೊಡುವ ಮುಖಾಂತರ ಬಡವರ ಬದುಕಿನ ಮೇಲೆ ಬಹಳ ದೊಡ್ಡ ಕೊಡ್ಲಿ ಪೆಟ್ಟನ್ನು ಕೊಟ್ಟಿದೆ. ಆದ್ದರಿಂದ ಮಾನ್ಯ ಶಾಸಕರ ಗಮನಕ್ಕೆ ನಾವು ಇದು ತಂದಿದ್ವಿ. ಅವರು ಕೂಡ ಮೈನ್ಸ್ ಆ್ಯಂಡ್ ಜ್ಯುವೆಲರ್ಸ್ ಮಂತ್ರಿಗಳ ಜೊತೆಗೆ ಅವ್ರ ಜೊತೆ ನಾನು ಮಾತಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಹಾಗೇಯೇ ಅಧಿಕಾರಿಗಳು ಬಹುಶಃ ಅರ್ಥ ಮಾಡ್ಕೋಬೇಕು. ಡಿ ಸಿ ಸಾಹೇಬ್ರು ಇರ್ಬೋದು, ಎಸ್ ಪಿ ಸಾಹೇಬ್ರು ಇರ್ಬೋದು, ಕೆಲವರ ಬದುಕಿನಾಗೆ ಇವತ್ತು ನೋಡಿ ಕೂಲಿ ಇಲ್ಲ, ಇವತ್ತು ಜನ ಎಲ್ಲ ಇವತ್ತು ಬದುಕನ್ನು ಕಟ್ಕೊಳ್ಳೋದು ಕಷ್ಟ ಆಗಿದೆ. ಯಾರ ಮನೆ ಕೂಲಿಗೆ ಹೋಗ್ಬೇಕು? ಇವತ್ತೆಲ್ಲರೂ ಇಲ್ಲಿದ್ದವರು ಅಷ್ಟರು ಕೂಡ ಕೂಲಿಕಾರರು. ಅದನ್ನು ಬಿಟ್ಟು ಅದನ್ನು ಕೆಲವರು ತಮ್ಮ ಪ್ರತಿಷ್ಠೆಗೋಸ್ಕರ, ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋಕ್ಕೋಸ್ಕರ ಎಸ್ ಪಿ ಅವ್ರ ಗಮನಕ್ಕೆ, ಡಿ ಸಿ ಅವ್ರ ಗಮನಕ್ಕೆ ತಂದು ತರುವ ಮುಖಾಂತರ ಒಂದು ಈ ಸಮಸ್ಯೆಗೆ ಒಂದು ನಾಂದಿ ಹಾಡಿದ್ದಾರೆ ಅಂತ ನಾನು ಅಂದ್ಕೊತೇನೆ. ಅದು ಆಗಬಾರ್ದು. ಯಾಕೆ ಹೇಳಿದ್ರೆ ಮಾನ್ಯ ಮಾಜಿ ಶಾಸಕರು ಹಾಲಪ್ಪನವರು ಹಿಂದೂ ಕೂಡ ಅವರು ಸಾಗರ ಕ್ಷೇತ್ರದಲ್ಲಿ ಶಾಸಕರಾಗಿದ್ದವರು. ಅವ್ರಿಗೂ ಕೂಡ ಆನಂಪುರ ಭಾಗದಲ್ಲಿರುವಂಥ ಜಂಬಿಟ್ಟಿಗೆ ನಂಬಿ ಕೋರೆಗಳನ್ನು ನಂಬ್ಕೊಂಡು ಎಷ್ಟು ಜನ ಬದುಕ್ತಿದ್ರು ಅನ್ನೋದು ಅವ್ರಿಗೂ ಕೂಡ ಪೂರ್ಣ ಪ್ರಮಾಣದ ಮಾಹಿತಿ ಇದೆ. ಅವರಿಗೆ ಕೆಲವರು ಯಾರೋ ಒಂದಿಷ್ಟು ಕಡೆಯಿಂದ ಕಿವಿ ಚುಚ್ಚೋರು. ಅವರಿಗೆ ನಾನು ಅದ ಮೊದಲೇ ಹೇಳ್ದಂಗೆ ಒಟ್ಟಪ್ಪ ಟಿ ವಿಲಿ ಬರಬೇಕು, ಮಾಧ್ಯಮದಲ್ಲಿ ಹೆಸರು ಮಾಡ್ಬೋ ಮಾಡ್ಬೇಕು, ನಾವೇನೋ ಅವ್ರನ್ನ ಕಂಡಿದ್ವಿ, ನಾವು ಇರುವಂಥವ್ರ ವಿರುದ್ಧವಾಗಿದ್ದೀವಿ ಅಂತ ನೀವು ಯಾರ ಮೇಲೆ ವಿರೋಧ ಮಾಡೋದು?
ಕೂಲಿ ಕೂಲಿ ಕಾರ್ಮಿಕ ಕಾರ್ಮಿಕರ ಮೇಲೆ ವಿರೋಧ ಆಗಿದೆ ಈಗ.
ಜನಸಾಮಾನ್ಯರ ಕೂಲಿಕಾರ ಮೇಲೆ ನಿಮ್ಮ ವಿರೋಧ? ಕೂಲಿ ಕಾರ್ಮಿಕರನ್ನ ವಿರೋಧ ಮಾಡ್ತಾ ಆಯಿತು, ನಾಳೆ ಚುನಾವಣೆ ಬಂತಣ್ಣ ನೀವೆಲ್ಲರೂ ಬೇಕು, ನಾವು ಎಲ್ಲರೂ ಬೇಕು ಓಟ್ ಹಾಕ್ರಪ್ಪ ಅಂತೀರಿ. ಇದು ಆಗಬಾರ್ದು. ಇವತ್ತು ನಿಮ್ಮ ಏನಾದ್ರದ್ದು ಪ್ರತಿಷ್ಠೆಗಳಿದ್ರೆ ದೊಡ್ಡ ಮಟ್ಟದಲ್ಲಿ ಮಾಡ್ಕೊಳ್ಳಿ, ಕೂಲಿಕಾರ ಮೇಲೆ ಯಾಕೆ ಮಾಡ್ತೀರಿ ಅನ್ನೋ ಮ ಅನ್ನೋ ವಿಚಾರಗಳನ್ನು ನಾವು ಅವರ ಆ ಪ್ರಯತ್ನಕ್ಕೆ ನಮ್ಮ ವಿರೋಧ ಇದೆ. ಹಾಗೆಯೇ ಈ ಇಲ್ಲಿರುವಂಥ ಏನು ಬಂದಿದ್ದಾರೆ ಇಲ್ಲಿ ಇವತ್ತು ಬೆಳಗ್ಗೆ ಮುಂಚೆನೇ ಒಂದೊಂದು ನೂರು ಜನ ಕಾರ್ಮಿಕರು ಇಲ್ಲಿ ಬಂದಿದ್ದಾರೆ.
ಒಂದು ನಾನ್ನೂರು ನಾನ್ನೂರು ಜನ ಇದ್ದೀವಿ.
ಕ ಒಂದು ಹೆಚ್ಚು ಕಡಿಮೆ ಒಂದು ಐನೂರು ಕುಟುಂಬಗಳು ಈ ಮುಂದೆ ನಡ್ಕೊಂಡು ಬದು ಬದುಕ್ತಾ ಇದ್ದಾರೆ. ಅವ್ರು ಇವತ್ತೆಲ್ಲ ಎಲ್ಲಿ ಇಲ್ಲ ಇಲ್ಲಿಂದ ಏನು ಹೋಗ್ಬೇಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಬಿಟ್ಟು ಈಗ ಎಲ್ಲ ಯು ಪಿ, ಬಿಹಾರು ಆ ಕಡೆಗೆ ಇಲ್ಲಿಂದ ಗುಳೆ ಹೋಗ್ಬೇಕಾದಂಥ ಪರಿಸ್ಥಿತಿ ಜನರಿಗೆ ಬರ್ತದೆ. ಅದಕ್ಕೆ ನಾನು ಅವಕಾಶ ಮಾಡಿಕೊಡೋದಿಲ್ಲ ಅನ್ನೋ ಮಾತನ್ನು ನಮ್ಮ ಗೌರವಾನ್ವಿತ ಶಾಸಕರಾದರು ಹೇಳಿದ್ದಾರೆ. ನಮಗೆ ಪೂ ಇಲ್ಲಿರುವಂಥ ಎಲ್ಲ ಕಾರ್ಯಕರ್ತರಿಗೂ ಕೂಡ ಕಾರ್ಮಿಕರಿಗೂ ಕೂಡ ಭರವಸೆ ಇದೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಇನ್ನೇನಾದರೂ ಇನ್ನೂ ಕೂಡ ಏನಾದರೂ ಸಮಸ್ಯೆ ಆದರೆ ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಇಲ್ಲ ಜಿಲ್ಲಾ ಮಟ್ಟದಲ್ಲಿ ಹೋಗಿ ಎಂ ಪಿ ಅವ್ರ ಎದುರಿಗೋ ಅಥವಾ ಡಿ ಸಿ ಹತ್ರನೋ ಅಥವಾ ಎಸ್ ಪಿ ಅವ್ರ ಎದುರಿಗೋ ನಾವಲ್ಲಿ ಇನ್ನೇನು ಉಪವಾಸ ಸತ್ಯಾಗ್ರಹ ಮಾಡಲಿಕ್ಕೂ ಕೂಡ ಕಾರ್ಮಿಕರು ಸಿದ್ಧವಾಗಿದ್ದಿರ್ತಾನೆ ಎಲ್ಲರೂ ಹಾಂ ಎಲ್ಲ ಇದ್ದಾರೆ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕೆ ದಯವಿಟ್ಟು ಅವಕಾಶಗಳು ಆಗಬಾರ್ದು. ನಾವೆಲ್ಲರೂ ಕೂಡ ಭಾಳ ಶಾಂತಿಯಿಂದ ಗೌರವಯುತವಾಗಿ ಸಾಗರದ ತಾಲೂಕಿನ ಜನ ಅಂದರೆ ಶಾಂತಿ ಮತ್ತು ಸುವ್ಯವಸ್ಥೆಗೆ ಯಾವತ್ತೂ ಕೂಡ ತಲೆಬಾಗುವಂಥವ್ರು ಅಥವಾ ಸುಮ್ಮನಿದ್ದಾರೆ ಅನ್ನೋ ಮಾತ್ರಕ್ಕೆ ಅದು ಅವರು ಅಸಮರ್ಥರು ಅಂತ ತಿಳ್ಕೊಬಾರ್ದು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಅವಕಾಶಕ್ಕಾಗಿ ಒಂದಿಸ್ತಾ ನಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ಹಾಗೂ ಇರುವಂಥ ಎಲ್ಲ ಕಾರ್ಮಿಕರು ಕೂಡ ಒಂದು ಶಾಸಕರು ಹೇಳಿದ್ದಾರೆ, ಅಲ್ಲಿ ತನಕ ಶಾಂತಿಯಿಂದ ಇರುವಂಥದ್ದನ್ನು ತಾವು ಕೂಡ ಮಾಡಿ ಅನ್ನೋ ಮಾತು ನಾನು ನಿಮ್ಮಲ್ಲಿ ಹೇಳ್ತಾ ಮನವಿ ಮಾಡ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ.
ಇಲ್ಲ ಬಿಡ, ಜಾಗ ಇಲ್ಲ, ಇಲ್ಲೇ ನಿಂತ್ಕೊಳ್ಳೋದು. ಈ ನಾಡು ಕಂಡಂಥ ಶ್ರೇಷ್ಠ ಜನಪ್ರಿಯ ನಾಯಕರಾಗಂಥ ಸನ್ಮಾನ್ಯ ಶ್ರೀ ಬೇಳೂರು ಗೋಪಾಲಕೃಷ್ಣ ಸಾಹೇಬ್ರ ಹತ್ರ ಇವತ್ತು ನಾವು ನೂರಾರು ಜನ ಕಾರ್ಮಿಕರು ನಮ್ಮ ಅಹವಾಲುಗಳನ್ನು ಹೊತ್ಕೊಂಡು ಇವತ್ತು ಅವ್ರ ಬಳಿ ಬಂದಾಗ, ನಾವು ನಮ್ಮ ಅಹವಾಲುಗಳನ್ನು ಅವ್ರ ಹತ್ರ ಹೇಳ್ಕೊಂಡಾಗ ಅವ್ರು ನಮಗೆ ಉತ್ತಮವಾದ ಸ್ಪಂದನೆ ನೀಡಿದ್ದಾರೆ. ಅನಂತಪುರದಲ್ಲಿ ನಿತ್ಯ ನಿರಂತರವಾಗಿ ಕೂಲಿಯನ್ನೇ ಅವಲಂಬಿಸಿಕೊಂಡು ವಾಹನ ಚಾಲಕರ ವೃತ್ತಿಯಲ್ಲೇ ನಾವು ನಮ್ಮ ಬದುಕನ್ನು ಕಟ್ಕೊಂಡು ಕೂಲಿ ನಾಲಿಯಿಂದನೇ ಇವತ್ತು ಬಹುತೇಕ ಜನರಿಗೆ ಅನಂತಪುರ ಭಾಗದಲ್ಲಿ ಒಂದು ತುಂಡು ಭೂಮಿ ಇಲ್ಲದೇ ಕೂಲಿಯೇ ನಮ್ಮ ಮೂಲ ಕಾಯಕ ಅಂತ ಬದುಕೊಂಡು ನಮ್ಮ ಜೀವನ ಕಟ್ಕೊಂಡು ಹಿಂದಿನ ಕೂಡ ಬಂದಿದ್ದೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಒಂದು ಕಡೆ ಯಾವ ವೈಮನಸ್ಸುಗಳಿಂದ ಅನಂತಪುರದಲ್ಲಿ ಇರ್ತಕ್ಕಂಥ ಕೆಂಪು ಕಲ್ಲಿನ ಜಂಬಿಟ್ಟಿಗೆ ಕೋರೆಗಳನ್ನು ನಿಂತ್ಕೊಂಡಿರೋದ್ರಿಂದ ನಮಗೆ ನಮ್ಮ ನಿ ದಿನನಿತ್ಯದ ಜೀವನಕ್ಕೆ ನಮಗೆ ಭಾಳ ಕಷ್ಟ ಆಗ್ತಾಯಿದೆ. ಜೊತೆಗೆ ಲಾರಿಗೆ ಒಂದು ಇನ್ಸೂರೆನ್ಸ್ ಕಟ್ಟೋದಾಗಲಿ, ಒಂದು ಟ್ಯಾಕ್ಸ್ ಕಟ್ಟೋದಾಗಲಿ, ಅಥವಾ ನಾವು ಕೂಲಿ ಮಾಡಿ ದಿನನಿತ್ಯ ತರುವಂಥ ಒಂದು ಕೆ ಜಿ ಅಕ್ಕಿಗೂ ಕೂಡ ಇವತ್ತು ನಾವು ಭಾಳ ಸಮಸ್ಯೆಯನ್ನು ಪಟ್ಕೊಳ್ತಿದ್ದೀವಿ. ಹಾಗೆ ಈ ಎಲ್ಲ ವಿಚಾರಧಾರೆಗಳನ್ನು ನಾವು ಅವರೊಂದಿಗೆ ಇವತ್ತು ಹಂಚ್ಕೊಂಡಾಗ ಮುಂದಿನ ದಿನಗಳಲ್ಲಿ ಅತಿ ಬೇಗವಾಗಿ ನಾವು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಯಾವುದೇ ಥರದ ಅಡ್ಡಿ ಆತಂಕ ಆಗದಿದ್ದಂಗೆ ನಿಮಗೆ ಸಹಕಾರಿಯಾಗಿ ನಾನು ನಿಮ್ಮ ಜೊತೆ ನಿಲ್ತೇನೆ ಅಂತೇಳಿ ನಮ್ಮ ಶಾಸಕರು ಇವತ್ತು ಜನಪರ ಕಾಳಜಿ ಇರ್ತಕ್ಕಂಥ ಶಾಸಕರು, ದಲಿತ ಪರ ಹೋರಾಟಗಾರರು, ಈ ತಾಲೂಕಿನ ಅಭಿವೃದ್ಧಿಯ ಚಿಂತಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಸಾಹೇಬರು ಇವತ್ತು ನಮಗೆ ವಾಗ್ದಾನವನ್ನು ನೀಡಿ ಭರವಸೆಯನ್ನು ನೀಡಿದ್ದಾರೆ. ಆ ಭರವಸೆಯೊಂದಿಗೆ ನಾವೆಲ್ಲರೂ ಕೂಡ ಇವತ್ತು ಉತ್ಸುಕದಿಂದ ನಾವು ನಮ್ಮ ಊರುಗಳಿಗೆ ತೆರಳಿ ಅತಿ ಶೀಘ್ರದಲ್ಲಿ ನಮ್ಮ ಕೂಲಿ ಕಾಯಕವನ್ನು ನಾವು ಮುಂದುವರಿಸಲಿಕ್ಕೆ ನಮಗೆ ಅನುವು ಮಾಡಿಕೊಡ್ತಕ್ಕಂಥ ಶಾಸಕರಿಗೆ ನಾವು ಇವತ್ತು ಎಲ್ಲರೂ ಕೂಡ ಆಭಾರಿಯಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಾವು ಮಾತಾಡೋಕ್ಕಿಂತ ಇವ್ರು ನಿಮ್ಮ ಮಗಳು ಮಾತಾಡೋರು ಮಾತಾಡೋದು ಚೆನ್ನಾಗಿರುತ್ತೆ. ಎಲ್ರಿಗೂ ನಮ್ ಕೇಳ್ತಾ ಇದೆಯಾ? ಎಲ್ರಿಗೂ ನಮಸ್ಕಾರ. ನಿಮಗೆಲ್ಲ ತಿಳಿದಿರೋ ಹಾಗೆ ಈಗ ಗೊತ್ತಿದೆ, ಈಗೊಂದು ವಾರದಿಂದ ಏನು ನಾವು ಕ ಏನು ಅನಂತಪುರ ಭಾಗದಂಥ ಭಾಗದಲ್ಲಿರ್ತಕ್ಕಂಥವ್ರು ಈ ಶಶಿ ಧ್ವನಿ ಅವ್ರ ಹತ್ರ ನಾನು ಮಾತಾಡಿದ್ದೆ ಹಿಂದೆಯೇ, ಅದೆಲ್ಲ ಸ್ವಲ್ಪ ವೈರಲ್ ಆಗಿತ್ತು. ಅದ್ರ ಪೂರಕವಾಗಿಯೇ ಮಾತಾಡ್ತೀನಿ. ಕಲ್ಕ್ವಾರೆ ಮತ್ತು ಮರಳು ಅಂತ ಬಂದಾಗ ಸಾಕಷ್ಟು ಜನ ಈ ಲಾರಿ ಮಾಲೀಕರಾಗಿರ್ಬೋದು ಮತ್ತು ಕೂಲಿ ಕಾರ್ಮಿಕರಾಗಿರ್ಬೋದು, ಅದರಲ್ಲೂ ನಮ್ಮ ಅನಂತಪುರ ಭಾಗದಲ್ಲಿ ಮತ್ತು ಈ ಏನು ಈ ಒಂದು ಒಂಬತ್ತು ಪಂಚಾಯತಿ ಏನಿದೆ ಆ ಭಾಗದಲ್ಲಿ ಉಳ್ಳೂರು ಸೇರಿಬಿಟ್ಟು ಅವರೆಲ್ಲರೂ ಆಲ್ಮೋಸ್ಟು ಏನಾದರೂ ಒಂದು ಒಂದು ವ್ಯವಹಾರ ನಡೀತದೆ ಅಂದರೆ ಅದು ಕಲ್ಲು ಕ್ವಾರೆ ಮುಖಾಂತರನೇ. ಕೆಂಪು ಕಲ್ಲು ಯಾವುದು ಅದರಲ್ಲೂ ಲಾಟ್ರೇಟ್ ಏನು ಕೆಂಪು ಕಲ್ಲು ಮುಖಾಂತರ ನಡೀತದೆ. ಏನು ಒಂದು ಒಂದು ಜಂಬಿಡಿಕೆ ಒಂದು ಕ್ವಾರೆನಲ್ಲಿ ಒಂದು ಹದಿನೈದು ಇಪ್ಪತ್ತು ಜನಕ್ಕೆ ಕೆಲಸ ಸಿಗುತ್ತೆ. ಕನಿಷ್ಠ ಪಕ್ಷ ಒಂದು ಅಲ್ಲಿ ಆ ಭಾಗದಲ್ಲಿ ಒಂದು ಆರರಿಂದ ಏಳು ಸಾವಿರ ಜನ ಅದನ್ನು ನಂಬ್ಕೊಂಡು ಬದುಕ್ತಾರೆ, ಇಡೀ ಅನಂತಪುರ ಭಾಗದಲ್ಲಿ ಬದುಕ್ತಾರೆ. ಅದು ಇವತ್ತು ನಮ್ಮ ನಮ್ಮ ಏನು ಇವತ್ತು ಗೊತ್ತಿರ್ಬೇಕು ನಿಮಗೆ ಎಷ್ಟು ನಮಗೆ ಏನು ಕ ಕೆಲಸದ್ದು ಪ್ರಾಬ್ಲಮ್ ಇದೆ, ಜನಗಳಿಗೆ ಉದ್ಯೋಗ ಸಮಸ್ಯೆ ಎಷ್ಟಿದೆ ಅಂತಕ್ಕಂಥದ್ದು. ಅದನ್ನು ಎಲ್ಲೋ ಒಂದು ಕಡೆ ನಮಗೆ ಸರಿದೂಗಿಸೋದಕ್ಕೆ ಅನಂತಪುರ ಭಾಗದಲ್ಲಿ ಚಿಕ್ಕ ಪುಟ್ಟ ಒಂದು ವ್ಯವಹಾರ ಮಾಡಿಕೊಂಡು ಅವರು ಅವ್ರ ಹೊಟ್ಟೆಪಾಡಿಗಾಗಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದನ್ನು ಹೋಗ್ಬಿಟ್ಟು ಯಾರೋ ಮೂರನೇವರು ಬಿ ಜೆ ಪಿ ಕಾಂಗ್ರೆಸ್ಸು ಯಾಕೆ ಬೇಕು ಈ ಕ್ವಾರೆ ದುಡಿಮೆ ವಿಷಯದಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಅಂತಕ್ಕಂಥದ್ದೆಲ್ಲ ತರಬಾರ್ದು. ಯಾರೇ ಆಗಲಿ, ನಾನಾಗಲಿ ತರಬಾರ್ದು, ಇನ್ನೊಬ್ಬರಾಗಲಿ ತರಬಾರ್ದು. ಅದನ್ನು ಇವತ್ತು ಪಾಪ ತಂದಿರೋದ್ರಿಂದ ಹೋಗಿ ಲೋಕಾಯುಕ್ತಕ್ಕೆ, ಡಿ ಸಿಗೆ, ಎಸ್ ಪಿಗೆ ಹೋಗ್ಬಿಟ್ಟು ಮನವಿ ಕೊಟ್ಟು, ಅದಾದ ನಂತರ ಪ್ರಿಂಟ್ ಆ್ಯಂಡ್ ಎಲೆಕ್ಟ್ರಾನಿಕ್ ಮೀಡಿಯಾದವ್ರನ್ನ ಕರೆದುಬಿಟ್ಟು ಅವರು ಮಾಧ್ಯಮ ಗೋಷ್ಠಿ ಕೂಡ ಮಾಡ್ತಾರೆ ಅಂತ ಅಂದರೆ ಅವರಿಗೆ ಎಷ್ಟರ ಮಟ್ಟಕ್ಕೆ ಈ ಈ ಜನಗಳ ಬಗ್ಗೆ ಕಾಳಜಿ ಇದೆ ಅಂತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೋಬೇಕು. ಮೊದಲನೇದಾಗಿ ಇಲ್ಲ ಇವು ನೀವುಗಳು ಕೂಡ ಅರ್ಥ ಮಾಡ್ಕೋಬೇಕು. ಯಾಕಂದರೆ ಒಬ್ಬರು ಮಾತಾಡೋದಕ್ಕೆ ಮೊದಲೇ ಯೋಚನೆ ಮಾಡಬೇಕು. ನನ್ನ ಜೊತೆಗಿದ್ದಂಥವ್ರು, ನಮ್ಮ ಜೊತೆಗೆ ಬದುಕ್ತಾ ಇದ್ದಂಥವ್ರು, ಈ ಭಾಗದ ಜನತೆ ಅವ್ರಿಗೆ ಅನ್ಯಾಯ ಆಗುತ್ತೆ ಅಂತಕ್ಕಂಥದ್ದನ್ನು ಮನದಲ್ಲಿ ಇಟ್ಕೋಬೇಕು. ಒಬ್ಬ ಪೊಲಿಟಿಷಿಯನ್ ಆದಂಥವನಿಗೆ ಸಾಮಾನ್ಯ ಪರಿಜ್ಞಾನ ಇರಬೇಕು. ಆದರೆ ಅವರು ಆ ಪರಿಜ್ಞಾನ ಬಿಟ್ಟುಬಿಟ್ಟು ಇವರೆಲ್ಲ ಹೊಟ್ಟೆಪಾಡಿದ ಮೇಲೆ ಆಟ ಆಡ್ತಕ್ಕಂಥದ್ದು ಇದೆಯಲ್ಲ, ಅದನ್ನು ನಾವು ಖಂಡಿಸ್ತೀವಿ. ಜೊತೆಗೇ ಶಾಸಕರು ಕೂಡ ಭರವಸೆ ಕೊಟ್ಟಿದ್ದಾರೆ. ನಾನು ಕೂಡ ಸತತವಾಗಿ ಇವ್ರ ಜೊತೆಗೆ ಇದ್ಬಿಟ್ಟು ನಾನು ಮಾತಾಡ್ತಾರೆ ಬರ್ತಾ ಇದ್ದೀನಿ. ನಾನು ಕೂಡ ಸಂಪೂರ್ಣವಾಗಿ ಇವ್ರ ಪರವಾಗಿ ನಾನು ನಿಲ್ಲಿರ್ತಕ್ಕಂಥವ್ರು, ಅದರಲ್ಲೇನು ಎರಡು ಮಾತಿಲ್ಲ. ಈ ಚುನಾವಣಾ ಪೂರ್ವದಲ್ಲೂ ಕೂಡ ನಮ್ಮ ಜೊತೆಗಿದ್ದಾರೆ, ಈಗೂ ಕೂಡ ನಾವು ಜೊತೆಗಿರ್ತೀವಿ, ಅವ್ರ ಜೊತೆಗೆ ನಾವು ಇರ್ತೀವಿ ಅಂತ ಹೇಳಿದ್ದೀವಿ. ಮುಂದೆ ಕೂಡ ನಿಮ್ಮ ಜೊತೆಗೆ ನಾವು ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇದು ಯಾವುದೇ ಕಾರಣಕ್ಕೂ ಕಲ್ಕೊರೋದು ನಿಲ್ಲಬಾರ್ದು. ಅದು ಶೀಘ್ರ ಓಪನ್ ಮಾಡೋದಕ್ಕೆ ಏನು ಬೇಕೋ ಅದು ಶಾಸಕರು ಮಾತಾಡ್ತಕ್ಕ ಮಾತಾಡ್ತಾರೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಎಲ್ಲ ದೊಡ್ಡವ್ರು ಮಾತಾಡಿದ್ದಾರೆ, ಎರಡು ಸಣ್ಣ ಮಾತು ನಂಗೆ ತಿಳಿದಿದ್ದು ಹೇಳ್ತೀನಿ. ಈ ಪ್ರೆಸ್ ಮೀಟಲ್ಲಿ ಕೆಲವರು ಹೇಳಿದ್ರು ಅತಿಯಾಗಿ ಬಿ ಜೆ ಪಿ ಹಾಗೂ ಕಾಂಗ್ರೆಸ್ಸು, ಬಿ ಜೆ ಪಿ ಗಾಡಿಗಳು ಓಡಾಡ್ತಿಲ್ಲ, ಕಾಂಗ್ರೆಸ್ ಗಾಡಿಗಳು ಮಾತ್ರ ಓಡಾಡ್ತಿದೆ ಅಂದರು. ಸ್ವಾಮಿ, ಅತಿ ಹೆಚ್ಚಿನ ಪಾಲು ನಾವಿಲ್ಲಿ ಕಾಂಗ್ರೆಸ್ಸರೇ ಬಂದು ಬೀದಿ ನಿಂತಿದ್ದೀವಲ್ಲ. ನೀವು ಹೇಳೋದಾದ್ರೆ ಇಲ್ಲಿ ಕಾಂಗ್ರೆಸ್ಸಲ್ಲ ನಾವ್ಯಾಕೆ ಬಂದು ಬೀದಿ ನಿಲ್ತೀವಿ? ನಾವು ಸಾಹೇಬ್ರಿಗೆ ಹೇಳಿ ನಾವು ಗಾಡಿ ಓಡಿಸ್ತೀವಲ್ಲ. ಬಿ ಜೆ ಪಿ ಕಾಂಗ್ರೆಸ್ಸು ಎಲ್ಲ ಸೇರಿ ಸ್ನೇಹಿತರಾಗಿ ಬಂದಿದ್ದೀವಿ, ಹೊಟ್ಟೆಪಾಡಿಗೋಸ್ಕರ ಇಲ್ಲಿ ಬಂದು ಬೆ ಕೇಳ್ತಾ ಇದ್ದೀವಿ. ಅದೇ ನೀವೇ ನೋಡ್ಬೋದು, ಇಲ್ಲಿ ಇರೋರು ಆಲ್ಮೋಸ್ಟು ಕಾಂಗ್ರೆಸ್ಸೇ ನಾವು ಬಂದು ಬೀದಿ ನಿಂತಿದ್ದೀವಿ. ನಮ್ಮ ಗಾಡಿಗಳು ನಿಂತು ಹದಿನೈದು ದಿನ ಆಯಿತು. ಈಗಾಗಲೇ ಫೈನಾನ್ಸಿಂದ ನೋಟಿಸ್ ಬರ್ತಾ ಇದೆ ಗಾಡಿ ಸೀಜಿಗೆ. ದಯಮಾಡಿ ಮುಂದಾದರೂ ಈ ಥರ ಒಂದು ಸ್ಟೇಟ್ಮೆಂಟ್ಗಳು ಕೊಡದೆ ನಮ್ಮೆಲ್ಲರೂ ಹೊಟ್ಟೆ ಮೇಲೆ ಹೊಡಿದೇ ಇದ್ದರೆ ನಮಗೆ ಅದೇ ಒಂದು ನಿಮ್ಮಿಂದ ಆಗೋಂಥ ಅನುಕೂಲ ಅಂತ ಹೇಳ್ತೀನಿ ನಾನು.
ಸಾಹೇಬ್ರ ಮನೆ ಎಲ್ಲಿದೆಯಾ?
ನ್ಯೂಸಲ್ಲಿ ಬಂದ್ಬಿಡ್ತಾನೆ ಅಂತ.
ಹ್ಞೂ.